ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷ ರಾಶಿಯವರಿಗೆ 2026 ವರ್ಷ ಭವಿಷ್ಯ. ನಿಮ್ಮ ಜೀವನದಲ್ಲಿ ನಿಮ್ಮ ಹಣೆ ಬರಹದಲ್ಲಿ ಇದೇ ಬರೆದಿದೆ. ಇದನ್ನು ತಪ್ಪಿಸೋಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಒಟ್ಟಾರೆಯಾಗಿ ಮೇಷ ರಾಶಿಯವರ ಅದ್ಭುತವಾದ ಜೀವನ ಯಾವ ರೀತಿ ಶುರುವಾಗುತ್ತೆ, ಹೊಸ ವರ್ಷದಿಂದ ಯಾವೆಲ್ಲ ರೀತಿಯ ಉತ್ತಮವಾದ ಫಲಾನುಫಲವನ್ನು ಬರಮಾಡ್ಕೊಳ್ತಾರೆ ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮೇಷ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಮೇಷ ರಾಶಿಯಲ್ಲಿರ್ತಕ್ಕಂಥವರು ಏಕಾಂಗಿಯಾಗಿ ಹೋರಾಡುತ್ತಿರುವಂತಹ ಮೇಷ ರಾಶಿಯವರೇ, ಎದೆ ಗುಂದದೆ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ತೊಂದರೆಗಳನ್ನು ದೂರ ಮಾಡಿಕೊಂಡು ಗೆಲ್ಲುವ ಛಲ ಇದ್ದರೂ ಕೂಡ ಸೋಲು ಬೆನ್ನೇರಿ ಕಾಡುತ್ತಿದೆಯಾ? ಎಷ್ಟೇ ಒಳ್ಳೆಯದನ್ನು ಮಾಡಿದರೂ ಕೂಡ ಜನ ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ. ಕಣ್ಣೀರು ಒರೆಸುವವರು ಏಕಾಂಗಿಯಾಗಿ ಹೋರಾಡುತ್ತಿರುವಂತಹ ಈ ಸಮಯದಲ್ಲಿ ಮೇಷರಾಶಿಯವರೇ ಎಲ್ಲ ರೀತಿಯ ತೊಂದರೆಗಳಿಂದ ಸಂಪೂರ್ಣವಾಗಿ ದೂರವಾಗೋಕ್ಕೆ 2026 ಕೇವಲ ಒಂದು ವರ್ಷವಲ್ಲ, ಇದು ನಿಮ್ಮ ಹಣೆ ಬರಹವನ್ನು ಬದಲಾಯಿಸಬಲ್ಲ ವಿಶೇಷವಾದ ಸಮಯವಾಗಿದೆ. ನಿಮ್ಮ ಜೀವನದಲ್ಲಿ ಕಳೆದಿರುವಂತಹ ಕತ್ತಲುಗಳು ಕವೆದಂತಹ ಬದುಕನ್ನು ಸೂರ್ಯ ಉದಯಿಸುವಂತಹ ಕಾಲ ಬಂದೇ ಬಿಟ್ಟಿತು. ಇಲ್ಲಿಯವರೆಗೆ ನೀವು ಪಟ್ಟ ಅವಮಾನಗಳಿಗೆ, ಸೋಲುಗಳಿಗೆ, ಕಳೆದುಕೊಂಡ ಹಣಕ್ಕೆ ಮತ್ತು ನೆಮ್ಮದಿಗೆ ಈ ವರ್ಷ ಉತ್ತರ ಸಿಗುತ್ತೆ. 2026 ಈ ರಾಶಿಯವರಿಗೆ ಗ್ರಹಗಳ ವಿಶೇಷವಾದ ಬದಲಾವಣೆಯು ಶಕ್ತಿ, ಸಾಮರ್ಥ್ಯ, ಜೀವನದ ಮೇಲೆ ಪ್ರೀತಿಯನ್ನು ತುಂಬುತ್ತದೆ. ಹೌದು, 2026 ಈ ರಾಶಿಯವರಿಗೆ ಅಖಂಡ ರಾಜಯೋಗ ಪ್ರಾಪ್ತಿಯಾಗುತ್ತೆ. ಅದು ನಿಮ್ಮ ಜೀವನವನ್ನೇ ಬದಲಾಯಿಸಲಿದೆ. ಆದರೆ ಎಚ್ಚರ, ಅಮೃತ ಜೊತೆ ಒಂದಿಷ್ಟು ವಿಷ ಕೂಡ ಇರುವಂತೆ ಈ ವರ್ಷ ಒಂದು ದೊಡ್ಡ ಕಠಿಣವಾದ ಸವಾಲು ನಿಮ್ಮನ್ನು ಎದುರಿಸಿ ಕಾಡಬಹುದು. ಯಾವುದಕ್ಕೆ ಪರಿಹಾರವೇನು, ಯಾವ ರೀತಿ ಅಶುಭ ಫಲಗಳು ಬರುತ್ತೆ, ಯಾವೆಲ್ಲ ಶುಭ ಫಲಗಳು ಬರುತ್ತೆ, ಅಶುಭ ಫಲಗಳಿಗೆ ಸಂಪೂರ್ಣವಾದ ಪರಿಹಾರವನ್ನು ವಿಡಿಯೋದ ಕೊನೆಯಲ್ಲಿ ತಿಳಿಸಿಕೊಡ್ತೇವೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಮ ಜೀವನ ಹೇಗೆ ಬದಲಾಗುತ್ತೆ ಎಂದು ತಿಳಿದುಕೊಳ್ಳಿ. ಇದರ ಮುಖಾಂತರ ನೀವು ಇಡುವಂತಹ ಪ್ರತಿಯೊಂದು ಹೆಜ್ಜೆ ಕೂಡ ಸ್ಪಷ್ಟವಾಗಿರುತ್ತೆ. ಮೇಷ ರಾಶಿಯವರಿಗೆ ಈ ಒಂದು ವಿಶೇಷವಾದ ಮಾಹಿತಿಗೆ ಸ್ವಾಗತ. ಮೊದಲಿಗೆ ನೀವು ಜೀವನದಲ್ಲಿ ಅಂದುಕೊಂಡಂತಹ ಕನಸುಗಳನ್ನು ಸಂಪೂರ್ಣವಾಗಿ ನನಸು ಮಾಡಿಕೊಳ್ಳೋಕೆ ಆರಾಧ್ಯ ದೈವವಾಗಿರುವಂತಹ ನೀವು ಇಷ್ಟಪಡುವಂತಹ ದೈವ ಭಕ್ತಿಯ ಜೊತೆ ನಿಮಗೆ ಎಲ್ಲ ರೀತಿಯ ದೇವರ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತೆ. ಇದರಿಂದಾಗಿ ನಿಮ್ಮ ಹೆಜ್ಜೆಗಳು ಮತ್ತಷ್ಟು ಸ್ಪಷ್ಟವಾಗುತ್ತೆ. 2026 ನಿಮ್ಮ ವರ್ಷ ಭವಿಷ್ಯದ ಬಗ್ಗೆ ನೋಡೋದಾದರೆ ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ನಿಜವಾಗಿ ಕೂಡ ಯಾರೂ ಇದನ್ನು ತಪ್ಪಿಸೋಕೆ ಸಾಧ್ಯವಿಲ್ಲ. ಇದನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಸೋಲಿಗೆ ಜಾಗ ಇರೋದಿಲ್ಲ. ಮೇಷ ರಾಶಿಯವರು ಅಗ್ನಿ ತತ್ವದವರು. ನಿಮ್ಮಲ್ಲಿ ಬೆಂಕಿಯ ಕಿಡಿ ಇದೆ. ನೀವು ಹುಟ್ಟಿದವರಿಂದಲೇ ಆಳುವುದಕ್ಕೆ ಹೊರತು ಆಳಿಸುವುದಕ್ಕಲ್ಲ. ಮೇಷ ರಾಶಿಯವರು ಅತಿಯಾಗಿ ದೊಡ್ಡ ಸಹಜ ಗುಣವೆಂದರೆ ಧೈರ್ಯ ಮತ್ತು ನೇರವಾಗಿ ನುಡಿಯೋದು. ಮನಸ್ಸಿನಲ್ಲಿ ಹೊರಗೆ ಒಂದು ಇಟ್ಟುಕೊಂಡು ಹೊರಗೆ ಒಂದು ಮಾತನಾಡೋದು ಇವರಿಗೆ ಬರೋದಿಲ್ಲ. ಆದರೆ ಇದೇ ರೀತಿ ನಿಮ್ಮ ಶತ್ರುಗಳು ಕೂಡ ಇರೋದಿಲ್ಲ. ನಿಮ್ಮ ಜೀವನದಲ್ಲಿ ನೀವು ಬರ್ತಕ್ಕಂತಹ ಮಾತುಗಳು, ತೆಗೆದುಕೊಳ್ಳುವಂತಹ ನಿರ್ಧಾರಗಳು ನಿಮ್ಮನ್ನು ವಿಭಿನ್ನವಾದ ವ್ಯಕ್ತಿಯನ್ನಾಗಿ ಮಾಡಿದೆ. ಆದರೆ ನಿಮ್ಮ ನೇರ ನುಡಿ ಕೆಲವರಿಗೆ ತಪ್ಪಾಗಿ ಅರ್ಥ ಮಾಡಿಕೊಳ್ಬಹುದು. ನಿಮ್ಮ ಕೋಪವನ್ನು, ನಿಮ್ಮ ದೃಢ ನಿರ್ಧಾರವನ್ನು ಕೆಲವರು ಅಪನಂಬಿಕೆಯ ಮೂಲಕ ನಿಮ್ಮ ಜೀವನದ ದೃಷ್ಟಿಯನ್ನು ಬದಲಾಯಿಸುವ ಸಾಧ್ಯತೆ ಇದೆ. ಯಾರನ್ನು ಕೂಡ ನೀವು ಕಣ್ಣು ಮುಚ್ಚಿ ನಂಬೋದನ್ನು ತಪ್ಪಿಸಬೇಕು. ನೀವು ಒಮ್ಮೆ ಪ್ರೀತಿಸಿದಂತಹ ವ್ಯಕ್ತಿಗಳಿಗೆ ಪ್ರಾಣ ಬೇಕಾದರೂ ಕೊಡ್ತೀರಾ, ಆದರೆ ಅವರು ನಿಮಗೆ ದ್ರೋಹ ಮಾಡಿದರೆ ಅದನ್ನು ಸಹಿಸಿಕೊಳ್ಳುವ ಶಕ್ತಿ ನಿಮಗೆ ಇರೋದಿಲ್ಲ. 2026 ಗ್ರಹಗಳ ಸಂಚಾರ ನೋಡೋದಾದರೆ ಶನಿ ಮತ್ತು ಗುರುವಿನ ಸಂಯೋಜನೆಯು ಮೇಷ ರಾಶಿಯವರಿಗೆ ಅತ್ಯಂತ ಮಹತ್ವದ ಫಲಿತಾಂಶವನ್ನು ನೀಡುತ್ತೆ. ಈ ವರ್ಷ ಗುರುಗ್ರಹವು ನಿಮಗೆ ಜ್ಞಾನ, ವಿವೇಕ ಮತ್ತು ಹಣಕಾಸಿನ ಸಿರಿ ಸಂಪತ್ತನ್ನು ತಂದುಕೊಟ್ಟರೆ ಶನಿ ಮಹಾತ್ಮನು ನಿಮ್ಮ ಕರ್ಮಕ್ಕೆ ತಕ್ಕ ಫಲ ನೀಡುತ್ತಿದ್ದಾನೆ. ಅಂದರೆ ಯಾರು ಕಷ್ಟಪಟ್ಟು ದುಡಿಯುತ್ತಾರೋ ಅವರಿಗೆ ಶನಿಯು ಉನ್ನತ ಸ್ಥಾನಮಾನವನ್ನು ನೀಡ್ತಾನೆ. 2026 ನಿಮಗೆ ಅದ್ಭುತವಾದ ಯೋಗಗಳು ಶುರುವಾಗುತ್ತದೆ. ಬಂದಂತಹ ಅವಕಾಶವನ್ನ ಸಂಪೂರ್ಣವಾಗಿ ಬಳಸಿಕೊಳ್ಳಿ. ಇದು ಸಮಾಜದಲ್ಲಿ ನಿಮ್ಮ ಗೌರವವನ್ನು ಹೆಚ್ಚಿಸಲು ಸಾಧ್ಯವಾಗುತ್ತೆ. ರಾಹು ಕೇತುಗಳ ಸ್ಥಾನವು ನಿಮಗೆ ಉತ್ತಮವಾದ ಒಂದು ಶಕ್ತಿ ಸಾಮರ್ಥ್ಯವನ್ನು ತಂದುಕೊಡುತ್ತೆ. ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುವಂತೆ ಮಾಡ್ತಾ ಹೋಗುತ್ತೆ. ಅತ್ಯಂತ ಮುಖ್ಯವಾದ ವಿಚಾರಕ್ಕೆ ಬರೋದಾದ್ರೆ ಅದೇ ನಿಮ್ಮ ವೃತ್ತಿ ಜೀವನ ಮತ್ತು ಕೆರಿಯರ್. ಮೇಷರಾಶಿಯವರೇ, ಈ ವರ್ಷ ನಿಮ್ಮ ವೃತ್ತಿ ಬದುಕಿನಲ್ಲಿ ಒಂದು ಮೈಲಿಗಲ್ಲು ಆಗಲಿದೆ. ಕಳೆದ ಕೆಲವು ವರ್ಷಗಳಿಂದ ನೀವು ಉದ್ಯೋಗದಲ್ಲಿ ಅಸ್ಥಿರತೆಯನ್ನು ಅನುಭವಿಸಿದ್ದೀರಾ. ಮೇಲಾಧಿಕಾರಿಗಳ ಕಿರುಕುಳ ಸಹಿಸಲಾರದೆ ಅರ್ಹತೆಗೆ ತಕ್ಕಂತಹ ಬಡ್ತಿ ಸಿಗದೆ ಒದ್ದಾಡುತ್ತಿದ್ದರೆ ಈ ವರ್ಷ ಅದಕ್ಕೆಲ್ಲ ಒಂದು ಪುಷ್ಟ ಬೀಳುತ್ತೆ. ಉದ್ಯೋಗದಲ್ಲಿರುವಂಥವರಿಗೆ ಈ ವರ್ಷ ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಮಾತುಗಳಿಗೆ ಬೆಲೆ ಬರುತ್ತೆ. ಮೇಷರಾಶಿಯವರು ಸಹಜ ಗುಣವಂದ್ರೆ ನಾಯಕತ್ವದ ಗುಣವನ್ನು ಪ್ರದರ್ಶಿಸಲು ಇದು ಸೂಕ್ತವಾದ ಸಮಯ. ಗ್ರಹಗಳ ಬಲದಿಂದ ನಿಮಗೆ ಬಡ್ತಿ ಸಿಗುವ ಯೋಗ ಪ್ರಬಲವಾಗಿದೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಕೂಡ ಇದೆ. ನಿಮ್ಮ ಅಸಹಜವಾದ ಗುಣವಾದ ದುರಂಕಾರವನ್ನು ನೀವು ದೂರ ಮಾಡಿಕೊಳ್ಬೇಕು. ನಾನೇ ಶ್ರೇಷ್ಠ ಎಂಬ ಭಾವನೆಯನ್ನು ನಿಮ್ಮ ಕೆಲಸದ ಜಾಗದಲ್ಲಿ ತೋರಿಸಬಾರ್ದು. ಶನಿ ಮಹಾತ್ಮನ ವಿನಯವನ್ನು ಇಷ್ಟಪಡ್ತಾರೆ. ನೀವು ಇಷ್ಟು ದಿನ ವಿನಯದಿಂದ ಇರ್ತೀರೋ ಅಷ್ಟು ಎತ್ತರಕ್ಕೆ ಬೆಳೆಯೋಕ್ಕೆ ಸಾಧ್ಯವಾಗುತ್ತೆ. ನಿರುದ್ಯೋಗಿಗಳಿಗೆ ಉತ್ತಮವಾದ ಕೆಲಸ ಸಿಗುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ 2026 ಮೇಷ ರಾಶಿಯವರ ಜೀವನದಲ್ಲಿ ಅದ್ಭುತವಾದ ಫಲಿತಾಂಶವನ್ನು ತಂದುಕೊಡುವಂತಹ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. 2026ರಿಂದ ಮುಂದಿನ 5 ವರ್ಷಗಳು ಅದ್ಭುತವಾದ ವರದಾನ ಅಂತ ಹೇಳ್ಬಹುದು. ದೇವರು ನಿಮ್ಮ ಪ್ರತಿ ಹೆಜ್ಜೆಯಲ್ಲೂ ಕೂಡ ನಿಮಗೆ ಆಶೀರ್ವಾದವನ್ನ ನೀಡ್ತಾ ಇದ್ದಾನೆ. ಅತ್ಯುತ್ತಮ ರಾಜಯೋಗವನ್ನು ನಿಮಗೆ ಸೃಷ್ಟಿಸಿಕೊಡ್ತಾ ಇದ್ದಾನೆ. ಇದರಿಂದಾಗಿ ನಿಮ್ಮ ಭಾಗ್ಯ ತೆರೆದುಕೊಳ್ಳುತ್ತೆ. ಹೊಸದಾದ ಮನೆ ಖರೀದಿ, ಆಸ್ತಿ ಖರೀದಿ, ಸೈಟ್ ಖರೀದಿಗೆ ಇದು ಉತ್ತಮವಾದ ಯೋಗ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಮೇಷ ರಾಶಿಯವರಿಗೆ ಪ್ರಬಲವಾಗಿರುವಂತಹ ರಾಜಯೋಗ, ಚತುರ್ಥ ಸ್ಥಾನದ ಮೇಲೆ ಶುಭ ಗ್ರಹಗಳ ದೃಷ್ಟಿ ಇರೋದ್ರಿಂದ ಸ್ವಂತ ಮನೆ ಕನಸು ನನಸಾಗುವ ಸಮಯ ಇದಾಗಿದೆ. ಬಾಡಿಗೆ ಮನೆಯಲ್ಲಿ ಕಷ್ಟಪಡುತ್ತಿದ್ದವರು ಈ ವರ್ಷ ಸ್ವಂತ ಸೂರಿನಡಿ ಬದುಕು ಕಟ್ಟಿಕೊಳ್ಳೋಕೆ ಸೈಟ್ ಅಥವಾ ಫ್ಲಾಟ್ ಬುಕ್ ಮಾಡಲು ಇದು ಸಕಾಲ. ವಾಹನ ಯೋಗ ಕೂಡಿ ಬರುತ್ತೆ, ಚೆನ್ನಾಗಿದೆ, ಉತ್ತಮವಾಗಿ ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಹಳೆಯ ವಾಹನವನ್ನು ಕೊಟ್ಟು ಹೊಸ ಕಾರ್ ಅಥವಾ ಬೈಕನ್ನು ಖರೀದಿ ಮಾಡುವ ಯೋಗವಿದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾಗಿರುವಂತಹ ಫಲಿತಾಂಶವನ್ನು ಕಂಡುಕೊಳ್ಳೋಕೆ ಸಾಧ್ಯವಾಗುತ್ತೆ. ಇನ್ನು ಆರೋಗ್ಯವೇ ಭಾಗ್ಯ. ಈ ವರ್ಷ ಮೇಷ ರಾಶಿಯವರಿಗೆ ಆರೋಗ್ಯದಲ್ಲಿ ವಿಶೇಷವಾಗಿ ದೈಹಿಕವಾಗಿ ಮಾನಸಿಕವಾಗಿ ಬಲಶಾಲಿಗಳಾಗ್ತೀರಾ. ಆದರೆ ಮಾನಸಿಕವಾದ ಒತ್ತಡ ನಿಮ್ಮನ್ನು ಹೈರಾಣು ಮಾಡಬಹುದು. ಯಾವುದೇ ಕೆಲಸದ ಟೆನ್ಷನ್ ಇದ್ರೂ ಕೂಡ ಅದನ್ನು ಅಲ್ಲಿಗೆ ಬಿಟ್ಟು ಯೋಗ, ಧ್ಯಾನ ಮಾಡೋದು ನಿಮಗೆ ಉತ್ತಮ. ಉಷ್ಣ ಸಂಬಂಧಿತ ಕಾಯಿಲೆಗಳು, ರಕ್ತದ ಒತ್ತಡ, ಆರೋಗ್ಯಕ್ಕಾಗಿ ವ್ಯಾಯಾಮ ತುಂಬ ಮುಖ್ಯ. ಆರೋಗ್ಯವೇ ಮಂತ್ರ ಎಂಬ ಪಾಸಿಟಿವ್ ಆದ ಒಂದು ಶಕ್ತಿಯನ್ನು ನೀವು ಹೊಂದಬೇಕಾಗುತ್ತೆ. ಎಷ್ಟೇ ಹಣ ಸಂಪಾದನೆ ಮಾಡಿದ್ರೂ ಕೂಡ ಆರೋಗ್ಯ ಇಲ್ಲ ಅಂತಂದರೆ ಹಣದಿಂದ ನೀವು ಯಾವುದನ್ನು ಕೂಡ ಕೊಂಡುಕೊಳ್ಳೋಕ್ಕೆ ಸಾಧ್ಯವೋ ಆರೋಗ್ಯವನ್ನು ಕೊಂಡುಕೊಳ್ಳೋಕ್ಕೆ ಸಾಧ್ಯವಾಗೋದಿಲ್ಲ. ಅದರಿಂದಾಗಿ ನಿಮ್ಮ ಜೀವನದಲ್ಲಿ ಅನಗತ್ಯವಾದ ಚಿಂತೆಗಳನ್ನು ದೂರ ಮಾಡಿಕೊಂಡು ಜೀರ್ಣಕ್ರಿಯೆ ಮತ್ತು ಆರೋಗ್ಯ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಬೇಕು. ಹೊರಗಿನ ಊಟವನ್ನು ಕಡಿಮೆ ಮಾಡಿ ಮನೆಯ ಸಾತ್ವಿಕ ಆಹಾರವನ್ನು ಸೇವನೆ ಮಾಡಿ. ತಂದೆ ತಾಯಿಯ ಆರೋಗ್ಯದ ಬಗ್ಗೆ ವಿಚಾರದಲ್ಲಿ ನೀವು ಹೆಚ್ಚಿನ ಒಂದು ಜಾಗರೂಕತೆಯನ್ನು ವಹಿಸಬೇಕು. ಈ ಸಂದರ್ಭ ಸಣ್ಣ ಪುಟ್ಟ ತೊಂದರೆಗಳು ಅವರಿಗೆ ಕಾಡಬಹುದು. ಸಮಯಕ್ಕೆ ಸರಿಯಾಗಿ ಔಷಧಿ ಅಥವಾ ಉಪಚಾರಗಳನ್ನು ಮಾಡಬೇಕು. ನಿಮ್ಮ ಪ್ರೀತಿ ಅವರಿಗೆ ಅಗತ್ಯವಿರುತ್ತೆ. ತಾಯಿಯ ಜೊತೆಗೆ ಬಾಂಧವ್ಯ ವೃದ್ಧಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಯೋಗವಿದೆ. ಮದುವೆ, ಮುಂಜಿ, ಗೃಹ ಪ್ರವೇಶದಂತಹ ಕಾರ್ಯಕ್ರಮಗಳನ್ನು 2026 ಮೇಷರಾಶಿಯವರಿಗೆ ಸಿಹಿ ಸುದ್ದಿಯನ್ನು ತಂದುಕೊಡುತ್ತೆ. ಮನೆಯಲ್ಲಿ ಸಂಭ್ರಮದ ವಾತಾವರಣ ಇರುತ್ತೆ. ಬಂಧು ಬಾಂಧವರ ಜೊತೆಗೆ ವಿಪರೀತವಾಗಿ ಸುಖ, ಶಾಂತಿ, ನೆಮ್ಮದಿಯನ್ನು ಕಂಡುಕೊಳ್ಳಬಹುದು. ಯಾರಿಗೆಲ್ಲ ಕಂಕಣ ಭಾಗ್ಯ ಕೂಡಿ ಬಂದಿಲ್ಲವೋ ಅಂಥವರಿಗೆ ವಿಶೇಷವಾಗಿ ತೊಟ್ಟಿಲು ತೂಗುವಂತಹ ಅವಕಾಶ ಸಿಗುತ್ತೆ. ಪ್ರತಿಯೊಂದು ಕೆಲಸದಲ್ಲಿ ನಿಮ್ಮ ಜೀವನದಲ್ಲಿ ಪ್ರಯತ್ನಿಸಿದಷ್ಟು ಫಲವನ್ನು ಬರಮಾಡ್ಕೊಳ್ತಾ ಹೋಗ್ತೀರಾ. ಈ ಸಂದರ್ಭ ನೀವು ಊಹೆನೇ ಮಾಡಿರೋಕ್ಕಾಗದೇ ಇರೋಷ್ಟು ಯಶಸ್ಸನ್ನು ತಂದುಕೊಡುತ್ತೆ. ಈ ಒಂದು ವರ್ಷ ಇವರಿಗೆ ಜಾಕ್ಪಾಟ್ ಅಂತ ಹೇಳಬಹುದು. ಮಾನಸಿಕವಾಗಿ ಇರ್ತಕ್ಕಂಥ ತೊಂದರೆಗಳು ದೂರವಾಗುತ್ತೆ. ಆತ್ಮೀಯರ ಜೊತೆಗೆ ಹೆಚ್ಚು ಪ್ರೀತಿ ಪಾತ್ರರ ಜೊತೆಗೆ ಸಮಯವನ್ನು ಕಳೆಯೋಕೆ ಸಾಧ್ಯವಾಗುತ್ತೆ. ಹಣದ ವಿಚಾರದಲ್ಲಿ ಇರ್ತಕ್ಕಂಥ ತೊಂದರೆ ದೂರವಾಗುತ್ತೆ. ವೈವಾಹಿಕ ವಿಚಾರದಲ್ಲಿ ಇರ್ತಕ್ಕಂಥ ತೊಂದರೆಗಳು, ಅನುಮಾನಗಳು ಬಗೆಹರಿಯುತ್ತೆ. ಒಟ್ಟಾರೆಯಾಗಿ ಈ ಸಮಯ ನಿಮ್ಮ ಜೀವನದ ಅದ್ಭುತವಾದ ಮೈಲಿಗಲ್ಲು ಅಂತ ಹೇಳಬಹುದು. ಇನ್ನು ನೀವು ಅನುಸರಿಸಬೇಕಾದಂತಹ ಕೆಲವೊಂದಿಷ್ಟು ಪರಿಹಾರ ತಂತ್ರಗಳು ಅಂದರೆ ನಿಮ್ಮವರೇ ನಿಮಗೆ ಕೆಲವೊಂದಿಷ್ಟು ತೊಂದರೆ ಕೊಡುವ ಸಾಧ್ಯತೆ ಇದೆ. ನಿಮ್ಮ ವಿರುದ್ಧ ಪಿತೂರಿ ಮಾಡಬಹುದು. ಆದರೆ ಇದಕ್ಕೆ ಭಯ ಪಡುವ ಅಗತ್ಯ ಇಲ್ಲ. ಇದಕ್ಕೆ ಪರಿಹಾರ ಇಲ್ಲಿದೆ. ಈ ವರ್ಷ ನೀವು ಕಿವಿ ಮತ್ತು ಕಣ್ಣು ತೆರೆದಿಡಬೇಕು, ಬಾಯಿಯನ್ನು ಮುಚ್ಚಿಡಬೇಕು. ಸೀಕ್ರೆಟ್ಗಳನ್ನು ಯಾರ ಹತ್ರನೂ ಹೇಳ್ಕೊಳ್ಬಾರ್ದು. ಯಾವುದೇ ಒಂದು ಕಷ್ಟ ಆಗಲಿ ಸುಖವಾಗಲಿ ನೀವೇ ಎದುರಿಸುವಂತಹ ಸಾಮರ್ಥ್ಯವನ್ನು ಹೊಂದೋದು ಅತ್ಯುತ್ತಮ. ಈ ಸಮಯ ಮೇಷರಾಶಿಯವರಿಗೆ ಎಲ್ಲ ರೀತಿಯ ಹಣಕಾಸಿನ ವಿಚಾರದಲ್ಲಿ ದೋಷಗಳು ಕೂಡಿ ಬರುತ್ತೆ. ಹಣಕಾಸನ್ನು ಸಾಲವಾಗಿ ಕೊಡೋದು ಅಥವಾ ಸಾಲವಾಗಿ ಪಡೆದುಕೊಳ್ಳೋದನ್ನು ತಪ್ಪಿಸಬೇಕು. ಈ ಸರಳ ಪರಿಹಾರವನ್ನು ಪಾಲಿಸಿ. ಪ್ರತಿ ಮಂಗಳವಾರ, ಶನಿವಾರ ತಪ್ಪದೆ ಹನುಮಾನ್ ಚಾಲೀಸನ್ನು ಪಠಿಸಿ, ಶನಿದೇವರ ಆರಾಧನೆ ಮಾಡಿ. ಇದು ನಿಮ್ಮ ಧೈರ್ಯವನ್ನು ಹೆಚ್ಚಿಸಿ ಶತ್ರುಗಳ ನಾಶ ಮಾಡುತ್ತೆ. ಮೇಷರಾಶಿಯವರಿಗೆ ಕುಜ ಗ್ರಹಪತಿಯಾಗಿರೋದ್ರಿಂದ ಕುಜನ ದೋಷ ನಿವಾರಣೆಗೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸೋದು, ಮಂಗಳವಾರದಂದು ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸೋದು ಉತ್ತಮ. ಇನ್ನು ತೊಗರಿ ಬೇಳೆಯನ್ನು ಬಡವರಿಗೆ ದಾನ ಮಾಡಿ ಆರೋಗ್ಯ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಪ್ರತಿದಿನ ಬೆಳಗ್ಗೆ ಸೂರ್ಯ ನಮಸ್ಕಾರ ಮಾಡೋದು ನಿಮಗೆ ಉತ್ತಮ.
ಇನ್ನು ಅಂತಿಮವಾಗಿ ಮೇಷರಾಶಿಯವರು ಸಿರಿ ಸಂಪತ್ತು ಅಷ್ಟ ಐಶ್ವರ್ಯವನ್ನು ಬರ ಮಾಡ್ಕೊಳ್ಳೋಕೆ ಕನಕಧಾರ ಸ್ತೋತ್ರವನ್ನು ಪಠಿಸೋದು ನಿಮಗೆ ಶಕ್ತಿ ಸಾಮರ್ಥ್ಯವನ್ನು ತಂದುಕೊಡುತ್ತೆ. ಜೀವನದ ಮೇಲೆ ಪ್ರೀತಿ ಉತ್ಸಾಹ ಹೆಚ್ಚಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಎಲ್ಲ ಕಷ್ಟಗಳು ಕಳೆದು ಒಳ್ಳೆಯ ಕಾಲ ಬರುವಂತಹ ಸಮಯ ಮೇಷರಾಶಿಯವರಿಗೆ ಶುರುವಾಗ್ತಾ ಇರೋದ್ರಿಂದ ಅವರು ಬಹಳಷ್ಟು ಲಕ್ಕಿ ಅಂತ ಹೇಳ್ತಾ ನಿಮಗೆ ಎಲ್ಲವೂ ಶುಭವಾಗಲಿ ಎಂದು ಹಾರೈಸ್ತಾ, ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.